ಒಬ್ಬ ಹುಡುಗಿದ್ನಂತ, ಅವ ಊಟ ಮಾಡಾಕು ಸಹಿತ ಸೋಮಾರಿತನ ರೀ. ತಾಟ್ ಹಚ್ಚಿ ಕೊಟ್ಟು ತಿನ್ನು ಅಂತಂದ್ರೂ ಅದನ್ನ ಕೈ ತಗೊಂಡು ಎತ್ತಿ ತಿನ್ಬೇಕಲ್ಲ, ಅದು ಸೋಮಾರಿತನ ಅವಂಗ. ಏನ್ರಿ, ಅದು ಸೋಮಾರಿತನ. ಅದಕ್ಕ ಅವ ಹೇಳಿದಂತ, ಹಿಂಗಾದ್ರ ನಾ ತಿನ್ನುದಿಲ್ಲ ಅಂದಂತ. ತಿನ್ನುದಿಲ್ಲ ಅಂದ್ಕೊಳ್ಳೆ ಮನ್ಯಾಗ ಅವ್ರು ಏನು ಕೊಡ್ಲೇ ಇಲ್ಲ, ತಿನ್ನಾಕು ಕೊಡ್ಲಿಲ್ಲ, ಉಣ್ಣಾಕು ಕೊಡ್ಲಿಲ್ಲ, ಏನೂ ಕೊಡ್ಲಿಲ್ಲ. ಹಾಗಾಗಿ ಅವ ಏನು ಮಾಡಿದ್ನಂತ್ರಿ, ಹಂಗ ಹೊಟ್ಟಿ ಚುರು ಚುರು ಅನ್ನಕೈತಿತ್ತು ಹಸದ, ಹೊರಗೆ ಬಂದ, ಮನಿ ಬಿಟ್ಟು ಹೊರಗೆ ಬಂದ. ಊರು ಹೊರಗೆ ಒಂದು ಗಿಡ ಇತ್ತು, ಹಣ್ಣಿನ ಗಿಡ. ಆ ಹಣ್ಣಿನ ಗಿಡದ ಬಡ್ಡ್ಯಾಗ ಮಕ್ಕೊಂಡವ. ಮಲ್ಕೊಂಡ್ನಲ್ರಿ, ಮಲ್ಕೊಂಡ ತಕ್ಷಣನ ಗಿಡದ ಮೇಲಿಂದ ಒಂದು ಹಣ್ಣು ಬಿತ್ತು. ಎಲ್ಲಿ ಬಿತ್ರಿ ಅದು? ಅವನ ಎದಿ ಮ್ಯಾಗ ಬಿತ್ತು ಅಂತ ತಿಳ್ಕೊರಿ. ಎದಿ ಮ್ಯಾಗ ಬಿತ್ತದು. ಆ ಎದಿ ಮ್ಯಾಗ ಬಿದ್ದಿರುವಂತ ಹಣ್ಣು ಸಹಿತ ತಗೊಂಡು ತಿನ್ಲಾರ್ದಷ್ಟು ಸೋಮಾರಿ ಅವ್ರು. ಏನ್ರಿ, ಎಷ್ಟು ಸೋಮಾರಿ ಅಂದ್ರ ಎದಿ ಮ್ಯಾಗ ಹಣ್ಣು ಬಿದ್ದದ, ಅದನ್ನು ತಗೊಂಡು ತಿನ್ನುವಷ್ಟು ಅವ್ರಿಗೆ ಇದನ್ನಿಲ್ಲ, ಅಷ್ಟು ಸೋಮಾರಿತನ. ಹಂಗ ಮಲ್ಕೊಂಡವ. ಹಂಗ ಮಲ್ಕೊಂಡ ಆ ಕಡೆಯಿಂದ ಒಬ್ಬ ಕುದುರೆ ತಗೊಂಡು ಬಂದನ್ರಿ. ಕುದುರೆ ಮ್ಯಾಗ ಹತ್ತಿ ಬಂದ. ಕುದುರೆ ಮ್ಯಾಗ ಹತ್ತಿ ಬಂದು ನೋಡ್ತಾನ, ಏ ತಮ್ಮ, ನೀ ಕುದುರೆ ಮ್ಯಾಗ ಹೊಂಟಿಯಲ್ಲ, ಬಾ ಇಲ್ಲೊಂದಿಟ್ಟ ಅಂದಿವ. ಎದಕ್ಕೋ ಅಂದ. ಇಲ್ಲ, ನನ್ನ ಎದಿ ಮ್ಯಾಗ ಒಂದು ಹಣ್ಣು ಬಿದ್ದದ, ಅದನ್ನ ಎತ್ತಿ ನನ್ನ ಬಾಯಾಗಿಡಬಾ ಅಂದ. ಅವಾಗ ಅವ ಅಂತಾನ, ತಮ್ಮ ನೀ ಎಟ್ಟು ಸೋಮಾರಿ ಇದೆಯಲ್ಲ, ನಿನಕ್ಕಿಂತ 100 ಪಟ್ಟು ಸೋಮಾರಿ ನಾ ಅದನ. ಏನು ಈಗ ಇಲ್ಲಿಗೆ ಬಂದೀನಿ ಅಂತಂದ್ರ ಹಿಂದೆ ಹುಲ್ಯಾಳ ನನ್ನ ಊರ, ಆ ಹುಲ್ಯಾಳದಾಗ ನಾ ಕುದುರೆ ಮ್ಯಾಗಿಂದ ಇಳಿಬೇಕಲ್ಲ ಅಂತ ತಿಳ್ಕೊಂಡು ಇಳಿಲಾರ್ದಂತ ಸೋಮಾರಿಯಾಗಿ ನಾ ಇಲ್ಲಿ ತನ ಬಂದೀನಿ, ಇನ್ನು ಇಳಿದು ಬಂದ್ ನಿನಗೆ ಹಣ್ಣು ತಿನ್ನಿಸ್ಬೇಕ ಹಣ ಅಂದಂತ್ರ ಅವ. ಏನ್ರಿ ಈ ವ್ಯವಸ್ಥೆ ಹೆಂಗ ಆಗಿಬಿಟ್ಟದ ಅಂದ್ರ ಬಹಳ ಸೋಮಾರಿತನ ನಮ್ಮ ಜನರಿಗೆ, ನಮ್ಮ ಹುಡುಗರಿಗಂತೂ ಬಹಳ ಸೋಮಾರಿತನ. ಅದಕ್ಕೆ ನಮ್ಮ ಹುಡುಗರನ್ನ ಸೋಮಾರಿಗಳಾಗಿ ಬೆಳೆಸೋದು ಬೇಡ, ಒಂದಿಷ್ಟು ಸಂಸ್ಕಾರವನ್ನ ಕೊಟ್ಟು. ಯಾಕಂದ್ರೆ ಇವತ್ತು ಶಿಕ್ಷಣ ಕೊಟ್ಟರೆ ಸಾಲೋದಿಲ್ಲ, ನಮ್ಮ ಮಕ್ಕಳಿಗೆ ಇವತ್ತು ಶಿಕ್ಷಣ ಕೊಟ್ಟರೆ ಸಾಲೋದಿಲ್ಲ. ಹಾಗಾಗಿ ಆ ಶಿಕ್ಷಣದ ಜೊತೆಗೆ ಒಂದಿಷ್ಟು ಸಂಸ್ಕಾರವನ್ನ ಕೊಡುವಂತಹ ಕೆಲಸವನ್ನ ನೀವೆಲ್ಲ ಮಾಡಿದ್ರಿ ಅಂತಂದ್ರೆ ನಿಮ್ಮ ಮಕ್ಕಳು ನೀವು ನಿಮ್ಮ ಮಾತು ಕೇಳ್ತಾವ, ಇಲ್ಲ ಅಂದ್ರೆ ನಿಮ್ಮ ಮಾತು ಕೇಳೋದಿಲ್ಲ. ಹಾಗಾಗಿ ಅವ್ರನ್ನ ಏನ್ ಮಾಡ್ರಿ ಅಂದ್ರೆ, ಏನು ಅಜ್ಜವ್ರು ಇರ್ತಾರ ಮಠದಾಗ, ಶಿವಲಿಂಗ ಅಜ್ಜವ್ರ ಮಠದೊಳಗೆ ಇರ್ತಾರ, ಅವ್ರಿಗೆ ಅವ್ರ ಹತ್ರ ಕಳಿಸ್ರಿ. ನನಗೊಂದು ಖುಷಿ ಆತ್ರಿ, ಆಗಲೇ ನಾ ಇಲ್ಲಿ ಬಂದ್ ಗಾಡಿಯಿಂದ ಇಳದೆ ಒಂದ್ ಇಟ್ಟು ಸಣ್ಣ ಹುಡುಗರ್ರಿ, ಇಟ್ಟ ಹುಡುಗರು ಅವು, ಅಜ್ಜಾರ ಈಗ ಬಂದ್ರೇನ್ರಿ ಅಂದ್ರು. ನನಗೆ ಎಷ್ಟು ಖುಷಿ ಆತು ಗೊತ್ತನ್ರಿ. ನಾನು ವಿಚಾರ ಮಾಡಿದೆ, ಯಾರ ಬರ್ತಾರ ಅಲ್ಲಿ ಗಾಡಿ ಇಳಿದ ತಕ್ಷಣ ಹಿಂಗೇನು ಮೂಲಿ ಹೊಳಬೇಕಲ್ರಿ, ಯಾರ ಬರ್ತಾರ ಕರ್ಕೊಂಡು ಹೋಗ್ತಾರ ಅಂತ ಹಿಂಗ ವಿಚಾರದಾಗ ಹಿಂಗ ಬನ್ನಿ. ಅಟ್ರೊಳಗ ಅವ್ ಎರಡು ಹುಡುಗರು ಬಂದು, ಅಜ್ಜಾರ ಈಗ ಬಂದ್ರೇನ್ರಿ? ಹ್ಞೂ ಈಗ ಬನ್ನಿಯಪ್ಪ. ಆರಾಮದಿರಿಲ್ರಿ ಅಜ್ಜಾರ ಅಂದ್. ಏ ಆರಾಮದಿನ ಮಾರಾಯ ಅಂತಂದೆ. ಏನ್ರಿ ನಿಮ್ಮ ಪ್ರತಿಬಿಂಬ ಅದ್ರೊಳಗೆ ಕಾಣ್ಲಿಕ್ಕೆ ಸಾಧ್ಯದ ಏನ್ರಿ? ಇಲ್ಲ. ಹಂಗ ನಿಮ್ಮ ಮನಸ್ಸು ಅನ್ನುವಂಥದ್ದು ಕೂಡ ಕನ್ನಡಿದ್ದಂಗೆ ಏನ್ರಿ. ನಿಮ್ಮ ಮನಸ್ಸು ಶುದ್ಧವಾಗಿತ್ತು ಅಂತ ಕೇಳಿದ್ರೆ ಅಲ್ಲಿ ಆ ದೇವಿ ಕಾಣಿಸ್ತಾಳ.
ಯಾವ ಸಂದರ್ಭದೊಳಗ ಯಾವ ಮನುಷ್ಯನೊಳಗ ಮನಸ್ಸು ಶುದ್ಧವಾಗಿತ್ತು ಅಂತ ಕೇಳಿದ್ರೆ ಅಲ್ಲಿ ದೇವಿ ಕಾಣಿಸ್ತಾಳ. ಆ ಮನಸ್ಸನ್ನ ಶುದ್ಧ ಮಾಡುವಂತಹ ಕೆಲಸವನ್ನ ಯಾರು ಮಾಡಾಕತ್ಯಾರ ಅಂತ ಕೇಳಿದ್ರೆ ಮುತ್ತಿನ ಕಂತಿ ಹಿರೇಮಠದ ಅಜ್ಜವ್ರು ಅದನ್ನ ಮಾಡಾಕತ್ತಾರ ಅನ್ನುವಂಥದ್ದು ನಿಮಗೆ ತಲೆಯೊಳಗಿರ್ಬೇಕಷ್ಟೆ. ಏನ್ರಿ, ಅವರು ಮಾಡುವಂತಹ ಕಾರ್ಯ ಯಾವುದು ಅಂತ ಕೇಳಿದ್ರೆ ನಿಮ್ಮೆಲ್ಲರ ಮನಸ್ಸನ್ನ ಶುದ್ಧವನ್ನಾಗಿಸೋದು. ಶುದ್ಧ ಆಗಬೇಕಲ್ಲ, ಮನಸ್ಸು ಶುದ್ಧ ಆಗಬೇಕು. 9 ದಿವಸ ನೀವು ದೇವಿ ಪುರಾಣ ಕೇಳ್ತೀರಿ, ಅಜ್ಜವ್ರು ಬಂದಿರ್ತಾರ, ಆಶೀರ್ವಚನ ಮಾಡ್ತಾರ, ಇಷ್ಟೆಲ್ಲ ನಡೀತದ ಅಂತ ಕೇಳಿದ್ರೆ ಅದಕ್ಕ ಕಾರಣ ಏನು ಅಂತಂದ್ರೆ ನಿಮ್ಮೆಲ್ಲರ ಮನಸ್ಸು ಅದು ಶುದ್ಧ ಆಗಬೇಕು. ಮನಸ್ಸು ಶುದ್ಧ ಆಗೋದು ಅಷ್ಟೇ ಅಲ್ಲ, ಏನ್ರಿ, ಮನಸ್ಸು ಶುದ್ಧ ಆಗೋದಷ್ಟೇ ಅಲ್ಲ, ನಿಮ್ಮ ಮನಸ್ಸು ಹೆಂಗ ಶುದ್ಧ ಆಗ್ತದೋ ಹಂಗ ನಿಮ್ಮ ಮನೆಯೂ ಕೂಡ ಶುದ್ಧ ಆಗ್ತದೆ ಅನ್ನುವಂಥದ್ದು ನಿಮಗೆ ಲಕ್ಷ್ಯಕ್ಕಿದ್ರೆ ಸಾಕು. ಯಾಕಂದ್ರೆ ಇವತ್ತು ನಾವೆಲ್ಲ ವಿಚಾರ ಮಾಡಕತ್ತೀವಿ, ಇವತ್ತು ನಮ್ಮ ಹುಡುಗರು ಏನ್ ಮಾಡಕತ್ಯಾರ, ಹೌದಲ್ರಿ? ನಮ್ಮ ಹುಡುಗರು ಏನ್ ಮಾಡಕತ್ತಾರ್ರಿ ಇವತ್ತ? ಇವತ್ತ ಇಷ್ಟಿಷ್ಟು ಸಣ್ಣ ಸಣ್ಣ ಹುಡುಗರು ಇಲ್ಲೆಲ್ಲ ಬಂದು ಕುಂತಾರ. ಇವ ಹುಡುಗರ ಒಂದ್ ಸ್ವಲ್ಪ ವಯಸ್ಸಿಗೆ ಬಂದು ಅಂದ್ರೆ ಇಲ್ಲಿ ಬಂದು ಕೂಡ್ತಾವನ್ರಿ? ಇಲ್ಲ. ಯಾಕ? ನೀವು ಕರ್ಕೊಂಡು ಬರುವುದಿಲ್ಲ. ನೀವು ಅಕಸ್ಮಾತ್ ಕರೆದ್ರೂ ಸಹಿತ ನನಗ ಹೋಮ್ವರ್ಕ್ ಅದ, ನನಗ ಟಿವಿ ನೋಡಬೇಕು, ಮೊಬೈಲ್ ನೋಡಬೇಕು, ಇಂಥ ಎಲ್ಲ ಕಾರಣಗಳನ್ನ ಹೇಳಿ ವಯಸ್ಸಿಗೆ ಬಂದಿರುವಂತಹ ಹುಡುಗರು ಇಂಥ ಕಾರ್ಯಕ್ರಮಗಳಿಗೆ ಬರೋದಿಲ್ಲ. ಹೀಗೆ ಒಬ್ರು ಮಹಾತ್ಮರು ಒಂದೂರೊಳಗ ಒಂದಿಷ್ಟು ಏನಾದರೂ ಹೇಳಬೇಕು, ಪ್ರವಚನ ಮಾಡಬೇಕು ಅಂತ ತಿಳ್ಕೊಂಡು ಊರ್ ಕಡೆ ಹೋದ್ರು. ಊರ್ ಕಡೆ ಹೋಗ್ತಾರ. ಊರ್ ಕಡೆ ಹೋದ್ಮೇಲೆ ಅಲ್ಲಿ ಇಂಥ ಸಣ್ಣ ಸಣ್ಣ ಹುಡುಗರು ಅಲ್ಲಿ ಆಟ ಆಡಕತ್ತಿದ್ರು. ಆಟ ಆಡುವಂತ ಸಂದರ್ಭದೊಳಗೆ ಅವ್ರ ಮಹಾತ್ಮರು ಹೋದವ್ರು ಹೇಳ್ತಾರೆ, ಏ ತಮ್ಮ ಬರ್ರೋ ಇಲ್ಲಿ, ಒಂದಿಷ್ಟು ನಿಮಗೆ ಪ್ರವಚನ ಹೇಳ್ತೀನಿ ಬರ್ರೋ ಇಲ್ಲಿ ಅಂತ ತಿಳ್ಕೊಂಡು ಕೇಳಿದಾಗ ಆ ಹುಡುಗರು ಅಂತಾರ, ಹೋಗ್ರಿ ನಮಗ ಆಟ ಆಡಕ್ ಟೈಮ್ ಸಿಗೋಲ್ದಂಗ ಆಗ್ಯದ, ಅಂತದ್ರೊಳಗೆ ಬಂದು ನೀವು ಪ್ರವಚನ ಹೇಳ್ತೀನಿ ಅಂತೀರಿ, ನಾವೇನೇ ಕೇಳೋದಲ್ಲ, ಹೋಗ್ರಿ ಅಂದ್ರು. ಅವಾಗ ಮುಂದಕ್ಕೆ ಹೋಗ್ತಾರ. ಮುಂದಕ್ಕೆ ಹೋದ್ಮೇಲೆ ಅಲ್ಲೊಂದಿಷ್ಟು ಜನ ಯುವಕರು ನಿಂತಿದ್ರು. ಯುವಕರು ನಿಂತಂತ ಸಂದರ್ಭದೊಳಗೆ ಇವ್ರು ಮಹಾತ್ಮರು ಹೋಗಿ ಹೇಳ್ತಾರ, ತಮ್ಮ ನೀವರ ಬರ್ರಪ್ಪ, ಒಂದಿಷ್ಟು ಏನಾರ ಪ್ರವಚನ ಹೇಳ್ತೀನಿ ಕೇಳುವಂತ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಆ ಯುವಕರಂತಾರಂತ, ಏನ್ ಮಾಡೋದ್ರಿ ಸ್ವಾಮಿಗಳ, ನಿಮ್ ಪ್ರವಚನ ಕೇಳಿ ಏನ್ ಮಾಡೋದೈತಿ, ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಮದುವೆ ಮಾಡೋಲ್ರ ನಮಗ, ಅದ್ರ ಚಿಂತೆ ನಮಗಿದ್ದಾಗ ನಿಮ್ಮ ಪ್ರವಚನ ಕೇಳಿ ನಾವ್ ಏನ್ ಮಾಡ್ಬೇಕಾಗೈತ್ರಿ ಅಂತ ತಿಳ್ಕೊಂಡು, ಆಯ್ತು ಬಿಡಪ್ಪ ನಿಮ್ದು ಅದ ಹಣೆ ಬರ ಅಂತ ತಿಳ್ಕೊಂಡು ಹಾಂಗ ಮುಂದಕ್ಕೆ ಹೋದ್ರು. ಅಲ್ಲಿ ಒಂದು ಕಟ್ಟಿತ್ತು ಊರಾಗ, ಒಂದಿಷ್ಟು ವಯಸ್ಸಾದವ್ರು ಆ ಕಟ್ಟಿ ಮ್ಯಾಗ ಕುತ್ಕೊಂಡಿದ್ರು. ವಯಸ್ಸಾದವ್ರು ಕಟ್ಟಿ ಮ್ಯಾಗ ಕುತ್ಕೊಂಡಿದ್ರು. ಅವಾಗ ಅಲ್ಲಿ ಹೋಗಿ ಮಹಾತ್ಮರು ಹೇಳ್ತಾರ, ಬರ್ರಪ್ಪ ನೀವರ ಬರ್ರಿ, ಒಂದಿಷ್ಟು ಕುತ್ಕೊಳ್ರಿ, ಒಂದಿಷ್ಟು ಪ್ರವಚನ ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಅವ್ರಂತಾರಂತ, ಏನು ಮಾಡೋದು ಮಾರಾಯ, ಮನ್ಯಾಗ ಸೊಸಿ ಸರಿಯಾಗಿ ನೋಡುವಳ್ಳು, ಹೊತ್ತು ಹೊತ್ತಿಗೆ ಊಟ ಕೊಡೋಳು, ಚಹಾ ಕೊಡೋಳು, ನೀರು ಕೊಡೋಳು, ಏನೂ ಕೊಡ್ಲಾರ್ದಂಗ ಆಕಿ ಜೀವನ ಮಾಡ್ಬೇಕಾದ್ರೆ ಅದರ ಚಿಂತೆಯಾಗ ನಾವು ಅದೇ ಹೊರತಾಗಿ ನಿಮ್ಮ ಪ್ರವಚನ ಕೇಳೋ ವ್ಯಸನ ನಮಗಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರಂತವ್ರು. ಅಂದ್ರೆ ಮತ್ತಿನ್ ಯಾರಿಗೆ ಹೇಳಬೇಕ್ರಿ? ಯಾರಿಗೆ ಹೇಳಬೇಕು ಅಂದ್ರೆ ನೀವೇನು ಕುಂತಿರಲ್ಲ ಯವ್ವ, ನಿಮಗ ಹೇಳ್ಬೇಕು ನಾವು. ಯಾಕಂದ್ರೆ ಇವತ್ತು ನಮ್ಮ ದೇಶದೊಳಗೆ ಏನಾರು ಧರ್ಮ ಉಳ್ದದ ಅಂತ ಕೇಳಿದ್ರೆ ಅದು ನಿಮ್ಮಿಂದಲೇ ಉಳ್ದದೆ ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಆ ಹಿನ್ನೆಲೆಯೊಳಗೆ ಇವತ್ತು ನೀವೆಲ್ಲ ಇಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ಭಾಗವಹಿಸಿ ನೀವು ನಿಮ್ಮ ಮಕ್ಕಳನ್ನ ಸೋಮಾರಿಗಳನ್ನಾಗಿ ಮಾಡಬೇಡ್ರಿ ಅವ. ನೀವು ಬರ್ತೀರಿ, ಆಕ್ಟಿವ್ ಆಗಿರ್ತೀರಿ, ನಿಮ್ಮ ಮಕ್ಕಳನ್ನ ಸೋಮಾರಿತನ ಮಾಡಬೇಡ್ರಿ ಏನ್ರಿ. ಯಾಕಂದ್ರೆ ನಿಮ್ಮ ಮಕ್ಕಳು ಒಂದ್ ಸ್ವಲ್ಪ ಸೋಮಾರಿಗಳಾಗಿಬಿಟ್ರು ಅಂದ್ರೆ ಮುಂದೆ ನೀವು ಹೇಳಿದ ಮಾತ ನಿಮ್ಮ ಮಕ್ಕಳು ಕೇಳೋದಿಲ್ಲ ಏನ್ರಿ. ಕೇಳ್ತಾವನ್ರಿ ಅವ? ಕೇಳೋದಿಲ್ಲ. ಅದಕ್ಕೆ ಅವ್ರನ್ನೂ ಒಂದಿಷ್ಟು ಹಿಂಗೆ ಕರ್ಕೊಂಡು ಬರ್ರಿ. ಯಾಕಂದ್ರೆ ಈ ಸೋಮಾರಿತನ ಅನ್ನುವಂಥದ್ದು ಬಹಳ ಕೆಟ್ಟ. ನಿಮ್ಗೆಲ್ಲ ಗೊತ್ತಿರಲಿ, ಸುಮಾರು 1950ರ ದಶಕದಲ್ಲಿ ಅಮೇರಿಕಾದೊಳಗ ಶ್ವೇತಭವನ ಅಂತದ, ಆ ಶ್ವೇತಭವನದೊಳಗೆ ಕುತ್ಕೊಂಡು ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮಾತನಾಡ್ತಾ ಇದ್ರು. ಏನು ಅಂತಂದ್ರೆ, ಭಾರತ ಅಂತಂದ್ರೆ ಅದು ಹಾವಾಡಿಗರ ದೇಶ ಅಂತ. ಏನ್ರಿ, ಭಾರತ ಅಂತಂದ್ರೆ ಹಾವಾಡಿಗರ ದೇಶ ಅಂತ ತಿಳ್ಕೊಂಡು ಮಾತನಾಡ್ತಿದ್ರು. ಅದರ ಜೊತೆಗೇನೆ ಲಂಡನ್ನೊಳಗಿರ್ತಕ್ಕಂಥ ವಿನ್ಸ್ಟನ್ ಚರ್ಚಿಲ್ ಅನ್ನುವಂತಹ ಒಬ್ಬ ವ್ಯಕ್ತಿ, ಅವ ತನ್ನ ಮನೆಯ ಮುಂದೆ ಗೇಟ್ ಇತ್ತು, ಆ ಗೇಟಿಗೆ ಒಂದು ಬೋರ್ಡ್ ಬರೆದು ಹಾಕಿದ್ದವ. ಏನು ಅಂತಂದ್ರೆ, Indians and dogs are not allowed ಅಂತ ಹೇಳಿ. ಏನ್ರಿ, ಭಾರತೀಯರಿಗೆ ಮತ್ತು ನಾಯಿಗಳಿಗೆ ಇಲ್ಲಿ ಅವಕಾಶವಿಲ್ಲ ಅಂತ, ಪ್ರವೇಶವಿಲ್ಲ ಅಂತ ಬರೆದ ಅವನು ಬೋರ್ಡ್ ಹಾಕಿದ್ದ. ಆದ್ರೆ ನಿಮಗೆಲ್ಲ ಗೊತ್ತಿರಲಿ, ಇವತ್ತು ಅಮೇರಿಕಾದ ಉಪರಾಷ್ಟ್ರಪತಿ, ವೈಸ್ ಪ್ರೆಸಿಡೆಂಟ್ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಭಾರತ ಮೂಲದ ಕಮಲಾ ಹ್ಯಾರಿಸ್ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಇವತ್ತು ಲಂಡನ್ನಿನೊಳಗೆ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಕೇಳಿದ್ರೆ ಯಾರ್ರೀ? ರಿಷಿ ಸುನಕ್ ಅನ್ನುವಂಥವ್ರು. ಅವರು ಮೂಲ ಯಾವುದು ಅಂತ ಕೇಳಿದ್ರೆ ಅದು ಭಾರತ ದೇಶ ಅನ್ನುವಂಥದ್ದು. ಇಂತಹ ಭಾರತ ದೇಶದ ಪ್ರಜೆಗಳನ್ನ ನಾವಿವತ್ತು ಬೇರೆ ರಾಷ್ಟ್ರಗಳನ್ನ ಆಳ್ವಿಕಣಿಸ್ಲಿಕ್ಕೆ ನಾವು ಕೊಟ್ಟಿವಿ ಅಂತಂದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕು ಬಂಧುಗಳೇ. ನಾವು ಭಾರತೀಯರು, ನಾವು ಭಾರವಾದವರಲ್ಲ, ನಾವು ಭಾರತೀಯರು, ಸಂಸ್ಕೃತಿ ಸಂಪ್ರದಾಯಗಳನ್ನ ಎತ್ತಿ ಹಿಡಿಯುವಂಥವ್ರು ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಏನು ಈ ಜಮಖಂಡಿಯ ಮುತ್ತಿನಕಂತಿ ಹಿರೇಮಠದೊಳಗ ನೀವೆಲ್ಲ ಇಂಥ ಅದ್ಭುತವಾಗಿರ್ತಕ್ಕಂತಹ ಪೂಜಾ ಕೈಂಕರ್ಯಗಳನ್ನ ನಡೆಸ್ತಾ ದಸರಾ ಉತ್ಸವವನ್ನ ಇಷ್ಟು ಅದ್ಭುತವಾಗಿ ನೀವೆಲ್ಲ ಮಾಡಾಕತ್ತೀರಿ ಅಂತಂದ್ರೆ ಬಹುಶಃ ನಿಮ್ಮಂಥ ಭಕ್ತರು, ನಿಮ್ಮಂತಹ ಪುಣ್ಯವಂತರು ಮತ್ತೆಲ್ಲಿಯೂ ಸಿಗೋದಿಲ್ಲ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳಬೇಕಾಗ್ತದೆ ನಿಮಗೆ. ನಾ ಇನ್ನೊಂದು ಮಾತು ಹೇಳಬೇಕಾಗಿತ್ತು, ಏನ್ರಿ, ಇನ್ನೊಂದು ಮಾತು ಹೇಳಬೇಕಾಗಿತ್ತು. ಏನು ಅಂತಂದ್ರೆ, ನಮ್ಮ ಜಗತ್ತಿನೊಳಗ ಅತ್ಯಂತ ಉದ್ದವಾದ ನದಿ ಯಾವ್ದ್ರಿ? ಯಾವ್ದ್ರಿ? ನೈಲ್ ನದಿ ಅಂತ ಹೇಳ್ತೇವಲ್ಲ, ನಿಮಗೆಲ್ಲ ಗೊತ್ತಿರ್ಲಿ. ಆ ನೈಲ್ ನದಿ ಅನ್ನುವಂಥದ್ದು ಏನದಲ್ಲ, ಯಾವತ್ತಾದ್ರೂ ಒಂದು ದಿವಸ ಬತ್ತಬಹುದು. ಆದರೆ ನಮ್ಮ ಭಾರತೀಯರೊಳಗ ಎಂದೂ ಬತ್ತದೇ ಇರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ನಮ್ಮೆಲ್ಲರ ಭಕ್ತಿ ಅನ್ನುವಂಥದ್ದು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇಂತಹ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಪರಂಪರೆಯೊಳಗೆ ನಾವು ನೀವೆಲ್ಲ ಹೋಗ್ತಾ ಇದ್ದೀವಿ ಅಂತ ಕೇಳಿದ್ರೆ, ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ಇಷ್ಟು ವರ್ಷ ಆಯ್ತು, 15-20 ವರ್ಷಗಳಿಂದ ಇಲ್ಲಿ ದಸರಾ ಉತ್ಸವವನ್ನ ಮುತ್ತಿನಕಂತಿ ಹಿರೇಮಠದೊಳಗೆ ನೀವೆಲ್ಲ ಮಾಡ್ಕೋತ ಬಂದಿರಲ್ಲ, ಒಂದು ದಿವಸರ ಆ ದೇವಿನ ಕಂಡಿರೇನ್ರಿ? ಕಂಡಿರೇನ್ರಿ? ಇಲ್ಲ. ಮತ್ ಇಷ್ಟು ವರ್ಷ ಮಾಡಾಕತ್ತೀರಲ್ರಿ ಅವ, ಒಂದ್ ದಿವ್ಸರ ನಾವು ಕಂಡೀವಿ ಅನ್ನೋದು. ಮತ್ತ ನೀವು ಕಂಡಿಲ್ಲ ಅಂತ ಹೇಳಾಕತ್ತೀರಲ್ಲ, ಮತ್ತೆ ದೇವಿ ಅದಾಳ ಅಂತಿರೋ ಇಲ್ಲ ಅಂತಿರೋ? ಹೆಂಗ್ರಿ? ಓರಿ ಅಲ್ಲ, ಬೇಕಲ್ಲ, ಉತ್ತರ ಬೇಕು ನನಗೆ, ಸಮಂಜಸವಾಗಿರುವಂತ ಉತ್ತರ ಬೇಕು. ಈಗ ನೀವು ದೇವಿನ ನೋಡಿಲ್ಲ, ಹೌದ್ರೆ? ಮತ್ತೆ ದೇವಿ ಅದಾಳೇನೋ ಅಂತ ಕೇಳಿದ್ರ ಅದಾಳಂತೀರಿ, ಹೆಂಗ? ಓರಿವ ಪುರಾಣ ಕೇಳ್ತಾರಂತ ಅವರು ದೇವಿ ಅದಾಳ ಅಂತ ಹೇಳಾಕತ್ತಾರ ಅವ್ರು, ಹೌದಲ್ರಿ? ನೋಡ್ರಿ, ಈ ಜಗತ್ತಿನೊಳಗೆ ಒಳ್ಳೇದು ನಡೀತದ, ಕೆಟ್ಟದ್ದು ನಡೀತದ, ಹೌದ್ರೆ? ಈಗ ದೇವಿ ಅದಾಳ ಅನ್ನೋದಾದ್ರೆ ಒಳ್ಳೇದಾಟ ನಡಿಬೇಕಾಗಿತ್ತಲ್ಲ, ಕೆಟ್ಟದ್ದು ಯಾಕೆ ನಡೀತು? ಇಲ್ಲ, ಎಲ್ಲರೂ ಬಹಳ ಶಾಣ್ಯರದಿರವ ನೀವು. ಹೇಳ್ಕೋತ ಕೂತೀರ ಅಂದ್ರೆ ಎಲ್ಲರೂ ಒಂದೊಂದು ಉತ್ತರ ಕೊಡ್ತೀರ, ನನಗೆ ಗೊತ್ತದ. ಯಾಕಂದ್ರೆ ನೀವು 10, 15, 20 ವರ್ಷದಿಂದ ಇದನ್ನೆಲ್ಲ ಮಾಡ್ಕೋತ ಬಂದಿರ, ನನಗೆ ಗೊತ್ತದ. ಆದ್ರೆ ನಿಮಗೊಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಈಗ ಈ ಜಗತ್ತಿನೊಳಗ ಅಮೇರಿಕಾ ದೇಶ ಐತಿ, ಐತಿಲ್ರಿ? ಐತಿ. ನೀವೇನ್ ನೋಡಿರೇನು? ಇಲ್ಲ. ಮತ್ತ ಪಾಕಿಸ್ತಾನ ಐತಿ, ನೋಡಿರೇನು? ಇಲ್ಲ. ಹೌದಿಲ್ರಿ? ನಾ ಹೇಳೋದೇನು ಅಂತ ಕೇಳಿದ್ರೆ, ಇವತ್ತು ಅಮೇರಿಕಾ ದೇಶ ಐತಿ, ಅದನ್ನ ನಾವು ನೋಡಿಲ್ಲ ಅನ್ನೋದು ಎಷ್ಟು ಸತ್ಯನೋ, ಆ ದೇವಿನೂ ಅದಾಳ, ಆದ್ರೆ ನಮ್ಮ ಕಣ್ಣಿಗೆ ಕಂಡಿಲ್ಲ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ ಅನ್ನುವಂಥದ್ದನ್ನು ನಾವು ಗಮನಿಸ್ಬೇಕು. ಇವತ್ತು ನಿಮ್ಮ ದೇವಿ ನಿಮಗೇನಾದ್ರೂ ಕಾಣಬೇಕಾಗಿತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕು ಗೊತ್ತೇನ್ರಿ? ದಿವ್ಸ ಏನು 9 ದಿವಸ ಈ ಕಾರ್ಯಕ್ರಮ ನಡೀತದ, 9 ದಿವಸನೂ ತಪ್ಪಲಾರ್ದಂಗೆ ನೀವು ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೇಕು. ಏನ್ರಿ? 9 ದಿವಸನೂ ತಪ್ಪಲಾರ್ದಂಗೆ ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೇಕು. ಭಾಗವಹಿಸಿ ಏನು ಮಾಡಬೇಕು ಅಂದ್ರ ನಡು ನಡು ಎದ್ದು ಹೋಗ್ಬೇಕು. ಹೌದಲ್? ಅಲ್ಲ, ಏನ್ ಮಾಡ್ಬೇಕು ಅಂದ್ರೆ, ಈಗ ನೋಡ್ರಿ, ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಒಂದು ಕನ್ನಡಿ ಇರ್ತದ. ಆ ಕನ್ನಡಿ ಮುಂದೆ ಹೋಗಿ ನೀವು ನಿಂತ್ಕೊಂಡ್ರಿ ಅಂತಂದ್ರೆ ಏನ್ ಕಾಣ್ತದ ನಿಮಗೆ? ನಿಮ್ಮ ಪ್ರತಿಬಿಂಬ ಅದ್ರೊಳಗೆ ಕಾಣ್ತದ, ಹೌದ್ರಿ? ಅಕಸ್ಮಾತ್ ಆಗಿ ಅದ್ರ ಮ್ಯಾಲ ಒಂದಿಷ್ಟು ಏನಾದ್ರೂ ಧೂಳು ಬಿದ್ದಿತ್ತು.